ઈ રોડાયા મેમ તો બટર છેસી પઈન નીંટી અંદર નીકળી પી છે સર્વે છે પી છે કોલકાલી હરી ગાડી એતી રોડ છે હરે માદાન છે મે મીડ મોની રહી છે હીડ સીસી 4 નેલ 5 નેક કા દયો તો તોડકો નખી રહી ગાડી લે છે આને ક એસો ઈ હો છે ડાન મૂ સેક પોતે મુઈ નીલા પોઈ મુગરૂ નલગરૂ પન કો નીર સી દંતલા ఆ పొద్దు నుంచి ఇట్లే వస్తూ ఉన్నారు పాతా ఉన్నారు ఒకరు న్యాయం చేయలేదు ఒకరు ఆ రోడ్డు చేయలేదు దాన్ని అడ్డం పెట్టుకుని ఇట్లా మూడు దినాలకు ఒకనాడు షాపిండ్లు పెట్టేది సాఫిచ్చేది దీవిచ్చేది మన పీడ ఇక్కడ ఈ ఊరు నెమ్మర్ ఉండరు అడగండ ఆ నెమ్మరు ఎదురు కానీ ఎన్ని షాపిన్లు పెట్టి ఎట్లా మాట్లాడిగిందో మేము ఇదే వచ్చింది రోడ్డు నుండి ఆరంభరం అయిండేది అది వాళ్ళకి ఇస్తా ఉండే పని అంతా మాటలు మాట్లాడతారు మేము ఇల్లంతా బతు పెట్టుకుని ఉండమా బట్ ఇష్టంగా మాట్లాడతాయి కంప్లైంట్ మా పైన ఇస్తాయి పోయింది ఇట్లా దినము దినాము పోలీసు వాళ్ళు పోను రండా మిమ్మంది కంప్లీట్ ఉంది అనేది ఆడి మాగడు బిడ్డిని పెట్టుకొని తాగే బిడ్ని కూడా ఎత్తుకొని పోయేది

மேம் வாழ் சென் எக்கூடா சூசம் கெண்ட் எத்துக்கூட சூச அடம் வச்சு கூட சூசிள்ளது ஆ நேன இவ்வளோ இப்படி போனே முடிக்குத்தாலோமுடிக்குத்தோ ஊருக்கம ரேப் சேசி ஏனேது ம இது அது ஏது அது ஏனே ஆ இல்லை அப்போது தப்பா யாரும் ஏற நின்று மேம் அன்னம் திட்டாண்டோ சோடி இட்லோ பஸ் சேலம் உண்டா ಸ್ಟೇಷನ್ಕೊಂಡು ಬಿದ್ದೆ ನಮ್ದು ದೇವಳಹಳ್ಳಿ ಗ್ರಾಮ ವೇತಮಂಗ್ಳ ಹೋಬಳಿ ಆದ್ರೆ ಇಲ್ಲಿ ತುಂಬಾ ಯಾರೂನು ನಮ್ಗ ನ್ಯಾಯ ನಮಗ ಸ್ಪಂದಿಸಿಲ್ಲ ಇಲ್ಲಿ ಒಂದು ರೋಡ್ ನಕಾಶ ಗೌರ್ಮೆಂಟ್ ರೋಡ್ ಇದು ಈ ಸಾರ್ವಜನಿಕ ಬಳ್ಳೇರಿಹಳ್ಳಿಯಿಂದ ಎಂಟ್ರವಣ್ಣ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆ ಇದು ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ಪಿನಲ್ಲಿ ಬ್ರಿಟಿಷರು ಪರಿಪಾಲದಾಗ ಕ್ಯಾಶಂಬಳ್ಳಿ ಕೇಶವರೆಡ್ಡಿ ಅವರು ಒಂದು ವಾರ ದಿನ ಸರ್ವೆ ಅವ್ರನ್ನ ಮನೆಯಲ್ಲಿಟ್ಟುಕೊಂಡು ಸರ್ವೆ ಮಾಡಿಸಿ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ಪಿನಲ್ಲಿ ಇದು ರೋಡನ್ನು ಇದು ಮಾಡಿದ್ದರು ಗುಟ್ಟಲ್ಲಿಂದ ಬಿಳ್ಳೇರಹಳ್ಳಿಯಿಂದ ಎಂಟ್ರಾಣ ಸ್ವಾಮಿ ದೇವಸ್ಥಾನಕ್ಕೆ ಸರ್ವೆ ಮಾಡಿಸಿ ಇದ್ದಿದ್ದರು ಅದು ಇದು ಪೂರಾ ದಾಖಲೆಗಳೈತೆ ನಮ್ಮ ಹತ್ರ ಅದೇ ಟಿಪ್ಪಣಿಗಳು ಎಲ್ಲ ಐತೆ ಇಲ್ಲಿ ನೋಡಿದರೆ ಎಲ್ಲಾನು ಫುಡ್ನ ಕೊಳಿಸಿ ಡಿ ಸಿ ಆರ್ಡರ್ ಮಾಡಿ ಇಒ ಆರ್ಡರ್ ಮಾಡಿ ತಹಸೀಲ್ದಾರ್ ಆರ್ಡರ್ ಮಾಡಿ ಇವರೆಲ್ಲರೂ ಆರ್ಡರ್ ಮಾಡಿ ಕಂಗಾಣಲ್ಲಿ ಗ್ರಾಮ ಪಂಚಾಯತಿ ಪಿ ಡಿಒ ಅವರು ಬಂದು ಇದನ್ನು ರೋಡ್ ಫುಡ್ನಗೊಳಿಸಿದ್ದಾರೆ ಅದಕ್ಕೆ ನಾಲ್ಕು ತಿಂಗಳಾದ ಮೇಲೆ ರಾತ್ರಿ ಹೊತ್ತಿನಾಗ ಇವರು ಶ್ರೀನಿವಾಸು ತಿಮ್ಮಯ್ಯ ನಾಯ್ಡು ಇವ್ರ ಕುಟುಂಬದವರು ಆ ರಸ್ತೆನ ಹಾಳು ಮಾಡಿ ನಮ್ಮ ಮೇಲೆ ರೇಪ್ ಕೇಸ್ಗಳು ನಮ್ಮ ಮೇಲೆ ಕ್ರಿಮಿನಲ್ ಕೇಸುಗಳು ಒಬ್ಬ ಹೆಂಗಸರಿದ್ದಾರೆ ಇದ್ದಾರೆ ಸುಧಾ ಅಂತ ಏನು ಅದು ಎಲ್ಲಿ ಓದ್ತಾರೋ ಎಲ್ಲಿ ಬರ್ತಾರೋ ಏನು ಮಾಡ್ತಾರೋ ನಮ್ಗೆ ಗೊತ್ತೇ ಇಲ್ಲ ನಮ್ಮ ಮಾನ ಮರ್ಯಾದೆ ಎಲ್ಲ ನಮ್ಮ ಇದೆಲ್ಲ ಆಗೋಯ್ತು ಆರು ಕೇಸುಗಳು ಬಿದ್ದಿದೆ ನಮ್ಮ ಮೇಲೆ ಆರು ಕೇಸುಗಳು ಬಿದ್ದು ಇವತ್ತು ಕೋರ್ಟ್ಗೆ ಹೋಗಿ ಬರ್ತಾ ಇದ್ದೀವಿ ಈಗಲೂ ಕೂಡ ಮಿಸಿಕ ಸುಮ್ಮನೆ ಸುಮ್ಮನೆ ಕಲ್ತಾಣ ಫೋನು ಅದು ಇದು ಕಲ್ತಾನ ಅದು ಇದು ಮಾಡ್ತಾರೆ ಅಂತ ಸುಳ್ಳು ಸುಳ್ಳು ಹೋಗಿ ಕಂಪ್ಲೇಂಟ್ ಕೊಡೋದು ಆ ಪೊಲೀಸ್ನಲ್ಲಿ ನಮ್ಮಲ್ಲಿ ಕರೆಸೋದು ಏನು ಇದು ಹಂಗೆ ಹಿಂಗ ಅಂತ ಅವರು ನಮ್ಮ ಮಾನ ಮರ್ಯಾದೆಲ್ಲ ಹೋಗ್ತಾ ಇದೆ ನಾವು ಚೆನ್ನಾಗಿ ಬದುಕಿರೋರು ಪೂರ್ವ ಕಾಲದಿಂದ ನಾವು ಚೆನ್ನಾಗಿ ಬದುಕೊಂಡು ಬಂದಿರೋರು ಈಗ ಇಂಥವ್ರಿಂದ ಈ ನಮಗೆ ಬದುಕಕ್ಕೆ ನಮ್ಮ ಒಂದು ನಾಲ್ಕು ಜನ ಹತ್ತು ಜನ ನೂರು ಜನ ನಾವು ತಲೆ ಎತ್ತೋಡಾಡಂಗಿಲ್ಲ ನಮ್ಮ ಪರಿಸ್ಥಿತಿ ಕಚೇರಿಗೆ ಹೋಗಿ ನಾವು ಇದು ಟರ್ನಿಂಗ್ ಮಾಡಿ ಅಲ್ಲೇ ನಮಗೆ

ನಾವೆಲ್ಲೂ ಮನೆಯಲ್ಲಿ ಕೂಡ ಇರಲಿಲ್ಲ ನಿನ್ನೆ ಸಾಯಂಕಾಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಲ್ಲೇ ಏನು ನಮ್ಮ ಮನೆಯಲ್ಲಿ ನಾ ಗೋಲ್ಡ್ ಇಲ್ಲ ಉಂಗುರ ಇಲ್ಲ ಕಾಸಿಲ್ಲ ಫೋನ್ ಇಲ್ಲ ಅಂತೇಳ್ಬಿಟ್ಟು ನಮಗೂ ಅದಕ್ಕೂ ಅವ್ರ ಮನೆ ಕೂಡ ನಮ್ಗೆ ಗೊತ್ತಿಲ್ಲ ಆ ಥರ ಪರಿಸ್ಥಿತಿದಲ್ಲಿ ನಾವು ಅವ್ರಿಗೂ ನಮ್ಗೆ ಆಗಲ್ಲ ಅಂತರ ಪರಿಸ್ಥಿತಿಯಲ್ಲಿ ನಮ್ಮ ಹೆಸ್ರು ಅವರು ಯಾಕೆ ಇತ್ತು ಈ ಥರ ಇದು ನಮ್ಮನ್ನು ಅವಮಾನ ಮಾಡ್ತಾ ಇರೋದು ಪೊಲೀಸ್ ಸ್ಟೇಷನ್ ಇದು ಇನ್ನೊಂದು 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 ಅಂತೇಳಿ ನಾವು ಹೆಂಗೆ ಬದುಕೋದು ಹತ್ತು ಜನದಲ್ಲಿ ನಾವು ಬದುಕೋ ಬ ಅವರು ಅವ್ರ ಥರ ನಾವು ಮೂರು ಬಿಟ್ಟು ಏನು ಬದುಕ್ತಾ ಇಲ್ಲ ಮಾನ ಮರ್ಯಾದೆ ಎಲ್ಲ ಏನು